ಅಬ್ಬಬ್ಬಾ! ಕೇವಲ ಹದಿಮೂರು ಗಂಟೆಗಳಲ್ಲಿ ಪುಷ್ಪಾ ಎರಡು ರೆಕಾರ್ಡ್ ಮುರಿದ Toxic. Toxic Movie Glimpse Breaks Pushpa ಎರಡು Record. Yash ಅಭಿನಯದ toxic ಚಿತ್ರದ ಗ್ಲಿಂಪ್ಸ್ ವಿಡಿಯೋ ಬಿಡುಗಡೆಯಾದ ಹದಿಮೂರು ಗಂಟೆಗಳಲ್ಲಿ ಪುಷ್ಪ ಎರಡು ಗ್ಲಿಂಪ್ಸ್ ವಿಡಿಯೋಗಿಂತ ಹೆಚ್ಚು ವೀಕ್ಷಣೆಗಳನ್ನು ಗಳಿಸಿದೆ. ಪ್ಯಾನ್ ಇಂಡಿಯಾ ಹೀರೋಗಳಾದವರು ಅಂದ್ರೆ yash ಮತ್ತು allu arjun. Yash ಕೆಜಿಎಫ್ ಚಿತ್ರದ ಮೂಲಕ ಮತ್ತು allu arjun ಪುಷ್ಪ ಚಿತ್ರದ ಮೂಲಕ pan india star ಆದರು. ಈ ಎರಡೂ ಚಿತ್ರಗಳಿಗೂ ಒಂದು ಹೋಲಿಕೆ ಇದೆ. ಮೊದಲ ಭಾಗಕ್ಕಿಂತ ಎರಡನೇ ಭಾಗ ಸೂಪರ್ ಹಿಟ್ ಆಯಿತು. ಕೆಜಿಎಫ್ ಟು ಬಾಕ್ಸ್ ಆಫೀಸ್ನಲ್ಲಿ ಒಂದು ಸಾವಿರ ಇನ್ನೂರ ಕೋಟಿ ಒಟ್ಟು ಮಾಡಿತು. pushpa 2 ಒಂದು ಸಾವಿರ ಎಂಟುನೂರು ಕೋಟಿಗೂ ಹೆಚ್ಚು ಗಳಿಸಿದೆ. ಕೆಜಿಎಫ್ ಎರಡು ಯಶಸ್ಸಿನ ನಂತರ yash ಈಗ toxic ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಗೀತು ಮೋಹನ್ ದಾಸ್ ನಿರ್ದೇಶನ ಮಾಡುತ್ತಿದ್ದಾರೆ. ಈ ಚಿತ್ರದಲ್ಲಿ yash ಗ್ಯಾಂಗ್ಸ್ಟರ್ ಆಗಿ ನಟಿಸುತ್ತಿದ್ದಾರೆ. yash ಹುಟ್ಟುಹಬ್ಬದಂದು toxic ಚಿತ್ರತಂಡ ಗ್ಲಿಂಪ್ಸ್ ವಿಡಿಯೋ ಬಿಡುಗಡೆ ಮಾಡಿತು. ಅದರಲ್ಲಿ ಪಬ್ಗೆ ಹೋಗಿ ಹುಡುಗಿಯರ ಜೊತೆ ಡ್ಯಾನ್ಸ್ ಮಾಡುವ ದೃಶ್ಯಗಳಿದ್ದವು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. toxic ಚಿತ್ರದ ಗ್ಲಿಂಪ್ಸ್ ವಿಡಿಯೋ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹೆಚ್ಚು ವೀಕ್ಷಿಸಲ್ಪಟ್ಟ ಗ್ಲಿಂಪ್ಸ್ ವಿಡಿಯೋ ಎಂಬ ದಾಖಲೆ ನಿರ್ಮಿಸಿದೆ. allu arjun ಅವರ ಪುಷ್ಪ ಎರಡು ಚಿತ್ರದ ಗ್ಲಿಂಪ್ಸ್ ವಿಡಿಯೋದ ಹಿಂದಿ ಆವೃತ್ತಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೇಳು ಪಾಯಿಂಟ್ ಅರವತ್ತೇಳು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದಿದ್ದು ದಾಖಲೆಯಾಗಿತ್ತು. ಈ ದಾಖಲೆಯನ್ನು toxic ಚಿತ್ರದ ಗ್ಲಿಂಪ್ಸ್ ವಿಡಿಯೋ ಹದಿಮೂರು ಗಂಟೆಗಳಲ್ಲಿ ಮುರಿದಿದೆ. toxic ಚಿತ್ರದ ಗ್ಲಿಂಪ್ಸ್ ವಿಡಿಯೋ ಬಿಡುಗಡೆಯಾದ ಹದಿಮೂರು ಗಂಟೆಗಳಲ್ಲಿ ಪುಷ್ಪ ಎರಡು ಚಿತ್ರಕ್ಕಿಂತ ಹೆಚ್ಚು ವೀಕ್ಷಣೆಗಳನ್ನು ಪಡೆದುಕೊಂಡಿದೆ. ಈಗ ಅದರ ವೀಕ್ಷಣೆಗಳು ಐವತ್ತು ಮಿಲಿಯನ್ ದಾಟಿದೆ. ಇದರಿಂದಾಗಿ ಭಾರತದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹೆಚ್ಚು ವೀಕ್ಷಣೆಗಳನ್ನು ಪಡೆದ ಗ್ಲಿಂಪ್ಸ್ ವಿಡಿಯೋ ಎಂಬ ಹೆಗ್ಗಳಿಕೆಗೆ toxic ಚಿತ್ರದ ಗ್ಲಿಂಪ್ಸ್ ವಿಡಿಯೋ ಪಾತ್ರವಾಗಿದೆ. ಇದರಿಂದ ಚಿತ್ರತಂಡ ಉತ್ಸುಕವಾಗಿದೆ.